ಹಾಯ್ ಎಲ್ಲರಿಗೂ. ಅರುಣಾಚಲೇಶ್ವರ ದೇವಸ್ಥಾನ ಅಥವಾ ಅನ್ನಮಲೈಯಾರ್ ದೇವಸ್ಥಾನ ಭಾರತದ ತಮಿಳುನಾಡಿನ ತಿರುವನ್ನಮಲೈ ಪಟ್ಟಣದಲ್ಲಿರುವ ಅರುಣಾಚಲ ಬೆಟ್ಟದ ತಳದಲ್ಲಿರುವ ಶಿವದೇವರಿಗೆ ಅರ್ಪಿತವಾದ ಹಿಂದೂ ದೇವಾಲಯವಾಗಿದೆ. ಪಂಚಭೂತ ಸ್ಥಳಗಳು ಮತ್ತು ನಿರ್ದಿಷ್ಟವಾಗಿ ಬೆಂಕಿಯ ಅಂಶ ಅಥವಾ ಅಗ್ನಿಯ ಅಂಶಗಳಿಗೆ ಸಂಬಂಧಿಸಿದ ದೇವಾಲಯಗಳಲ್ಲಿ ಒಂದಾದ ಶೈವಧರ್ಮದ ಹಿಂದೂ ಪಂಥಕ್ಕೆ ಇದು ಮಹತ್ವವಾದ ದೇವಾಲಯವಾಗಿದೆ. ಇಲ್ಲಿ ಶಿವನನ್ನ ಅಗ್ನಿ ರೂಪದಲ್ಲಿ ಪೂಜಿಸಲಾಗುತ್ತೆ. ಹಾಗಾದ್ರೆ ಬನ್ನಿ, ಈ ದೇವಾಲಯದ ಇತಿಹಾಸ, ದಂತಕಥೆ ಏನು ತಿಳಿಯೋಣ. ಅದಕ್ಕಿಂತ ಮುಂಚೆ ದೇವಾಲಯದ ವಿಡಿಯೋಗೋಸ್ಕರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡೋದಕ್ಕೆ ಮರಿಬೇಡಿ. ಅರುಣಾಚಲೇಶ್ವರ ದೇವಾಲಯಕ್ಕೆ ಸಂಬಂಧಪಟ್ಟ ದಂತಕಥೆಯೊಂದು ಹೀಗಿದೆ. ಹಿಂದೂ ದಂತಕಥೆಯೊಂದರಲ್ಲಿ ಶಿವನ ಪತ್ನಿ ಪಾರ್ವತಿ ಒಮ್ಮೆ ತಮಾಷೆಗಾಗಿ ಕೈಲಾಸ ಪರ್ವತದ ಉದ್ಯಾನದ ಹೂವಿನಿಂದ ತನ್ನ ಪತಿಯ ಕಣ್ಣುಗಳನ್ನ ಮುಚ್ಚಿದಳು. ಆಗ ಇಡೀ ಜಗತ್ತಲ್ಲಿ ಕತ್ತಲೆಯು ಆವರಿಸಿತು. ದೇವರುಗಳಿಗೆ ಕತ್ತಲೆ ಒಂದು ಕ್ಷಣ ಮಾತ್ರ ಅನುಭವಿಸಲ್ಪಡುತ್ತೆ. ಆದರೆ ಎಲ್ಲಾ ಬೆಳಕು ವಿಶ್ವದಿಂದ ಕಣ್ಮರೆಯಾಯಿತು ಮತ್ತು ಭೂಮಿಯು ಹಲವು ವರ್ಷಗಳ ಕಾಲ ಕತ್ತಲೆಯಲ್ಲಿ ಮುಳುಗಿತು. ಭೂಮಿಯ ಮೇಲಿನ ಶಿವಭಕ್ತರು ತೊಂದರೆಗೆ ಈಡಾದರು. ಈಗ ಪಾರ್ವತಿ ದೇವಿಯು ತನ್ನ ಕಾರ್ಯಕ್ಕಾಗಿ ಪ್ರಾಯಶ್ಚಿತ್ತ ಪಟ್ಟಳು ಮತ್ತು ದೀರ್ಘಕಾಲದವರೆಗೆ ತಪಸ್ಸನ್ನ ಮಾಡಿದಳು. ಈ ತಪಸ್ಸಿನ ಪರಿಣಾಮವಾಗಿ ಪರಮಾತ್ಮ ಶಿವನು ಅನ್ನಮಲೈ ಬೆಟ್ಟಗಳ ತುದಿಯಲ್ಲಿ ಬೆಂಕಿಯ ಚೆಂಡಿನಂತೆ ಕಾಣಿಸಿಕೊಂಡನು ಮತ್ತು ಭೂಮಿಯ ಮೇಲಿನ ಕತ್ತಲೆಯನ್ನು ಬೆಳಕಿನಿಂದ ಬದಲಾಯಿಸಲಾಯಿತು. ನಂತರ ಶಿವದೇವರು ಅರ್ಧನಾರೀಶ್ವರ ರೂಪದಲ್ಲಿ ಪಾರ್ವತಿ ದೇವಿಯೊಂದಿಗೆ ವಿಲೀನಗೊಂಡನು. ಅರುಣಗಿರಿ ಅಥವಾ ಕೆಂಪು ಪರ್ವತ ಎಂದು ಕರೆಯಲ್ಪಡುವ ಅನ್ನಮಲೈ ಈ ದೇವಾಲಯದ ಹಿಂದೆ ಇದೆ. ಅಣ್ಣಮಲೈ ಬೆಟ್ಟಗಳನ್ನ ಶಿವಲಿಂಗದ ಸಂಕೇತವೆಂದು ಪರಿಗಣಿಸಲಾಗಿದೆ. ಇದು ಅರುಣಾಚಲೇಶ್ವರ ದೇವಾಲಯಕ್ಕೆ ಸಂಬಂಧಪಟ್ಟ ಒಂದು ದಂತಕಥೆಯಾದರೆ, ಇನ್ನೊಂದು ದಂತಕಥೆಯ ಪ್ರಕಾರ ಒಮ್ಮೆ ವಿಷ್ಣು ಮತ್ತು ಬ್ರಹ್ಮ ತಮ್ಮಲ್ಲಿ ಯಾರು ಶ್ರೇಷ್ಠರು ಎಂದು ನೋಡಲು ಪೈಪೋಟಿ ನಡೆಸುತ್ತಿದ್ದರು. ಆಗ ಶಿವನು ಬೆಂಕಿಯ ರೂಪದಲ್ಲಿ ಕಾಣಿಸಿಕೊಂಡು ತನ್ನ ಮೂಲ ಎಲ್ಲಿದೆ ಎಂದು ಕಂಡುಹಿಡಿಯಲು ಸವಾಲು ಹಾಕಿದನು. ಅಗ್ನಿಮಲೆಯ ಮೇಲಿನ ಶಿವಲಿಂಗದ ಅಡಿಪಾಯ ಯಾವುದರ ಮೇಲೆ ಸ್ಥಿರವಾಗಿದೆ ಎಂದು ಕಂಡುಹಿಡಿಯಲು ಬ್ರಹ್ಮ ಹಂಸವಾಗಿ ಆಕಾಶಕ್ಕೆ ಹಾರಿದನು. ವಿಷ್ಣುವಿನ ರೂಪವಾದ ಹಂದಿಯು ಸಹ ಭೂಗತವಾಯಿತು. ಈ ಘಟನೆಯನ್ನು ಲಿಂಗೋತ್ಪದ ಸಂಕಲ್ಪ ಎಂದು ಕರೆಯಲಾಗುತ್ತೆ. ಹೆಚ್ಚಿನ ಶಿವದೇವಾಲಯಗಳ ಪಶ್ಚಿಮ ಗೋಡೆಯ ಮೇಲಿನ ಪವಿತ್ರ ಸ್ಥಳದಲ್ಲಿ ಲಿಂಗೋತ್ಪದ ಸಂಕಲ್ಪವನ್ನ ಸ್ಥಾಪಿಸಲಾಗಿದೆ. ಬ್ರಹ್ಮ ಅಥವಾ ವಿಷ್ಣುವಿಗೆ ಶಿವಲಿಂಗದ ಮೂಲ ಸಿಗಲಿಲ್ಲ. ವಿಷ್ಣು ತನ್ನ ಸೋಲನ್ನ ಒಪ್ಪಿಕೊಂಡಾಗ ಬ್ರಹ್ಮನು ಆಕಾಶದ ಅತ್ಯುನ್ನತ ಸ್ಥಳಗಳಲ್ಲಿ ಆ ಸ್ಥಳವನ್ನು ಕಂಡುಕೊಂಡಿದ್ದೇನೆ ಎಂದು ಸುಳ್ಳು ಹೇಳುತ್ತಾನೆ. ಇದಕ್ಕೆ ಶಿಕ್ಷೆಯಾಗಿ ಬ್ರಹ್ಮನನ್ನ ಶಿವನು ಭೂಮಿಯ ಮೇಲೆ ಯಾರೂ ಪೂಜಿಸುವುದಿಲ್ಲ ಎಂದು ಶಪಿಸಿದನು. ಈ ಎರಡೂ ದಂತಕಥೆಯಲ್ಲೂ ಕೂಡ ಶಿವನು ಅಗ್ನಿ ರೂಪದಲ್ಲಿ ಕಾಣಿಸಿಕೊಂಡ ಬೆಟ್ಟವೇ ಅನ್ನಮಲೆ. ಇಲ್ಲಿರುವ ದೇವಾಲಯ ಅರುಣಾಚಲೇಶ್ವರ ದೇವಾಲಯ.
ದೇವಾಲಯದ ಬಗೆಗೆ ಈ ದೇವಾಲಯವನ್ನ ದೇಶೀಯವಾಗಿ ಅರುಣಾಚಲೇಶ್ವರ ದೇವಾಲಯ ಅಂತ ಕರೆಯಲಾಗುತ್ತೆ. ಆದ್ರೆ ಪ್ರಾದೇಶಿಕವಾಗಿ ಇಲ್ಲಿನ ದೇವಾಲಯವನ್ನ ಅನ್ನಮಲೈಯಾರ್ ದೇವಸ್ಥಾನ ಅಥವಾ ತಿರುವನ್ನಮಲೈಯಾರ್ ದೇವಸ್ಥಾನ ಅಂತ ಕರೆಯಲಾಗುತ್ತೆ ಮತ್ತು ದೇವಾಲಯದ ದೇವರನ್ನ ಅನ್ನಮಲೈಯಾರ್ ಅಥವಾ ತಿರುವನ್ನಮಲೈಯಾರ್ ಅಂತ ಹೇಳಲಾಗುತ್ತೆ. ಇನ್ನು ಈ ಪದದ ಉತ್ಪತ್ತಿ ಹೇಗೆ ಇದೆ ಅಂತ ಹೇಳಿದ್ರೆ, ತಿರುವನ್ನಮಲೈ ಎಂದರೆ ಇದು ಜಿಲ್ಲೆಯ ಅಥವಾ ನಗರದ ಹೆಸರು. ಅರ್ಥ ಅನ್ನಂ ಎಂದರೆ ತಲುಪಲಾಗದ, ಮಲೈ ಅಂದರೆ ಪರ್ವತ, ಅಂದರೆ ತಲುಪಲಾಗದ ಪರ್ವತ ಎಂಬ ಅರ್ಥವನ್ನ ನೀಡುತ್ತೆ. ಅಂದ್ರೆ ಬ್ರಹ್ಮ ಮತ್ತು ತಿರುಪತಿಯು ಇಲ್ಲಿಗೆ ತಲುಪಲಾಗದ ಶಿವನೇ ಅನ್ನಮಲೈ ಅಂತ ಇಲ್ಲಿ ಹೇಳಲಾಗಿದೆ. ಹಾಗಾಗಿ ತಿರುವನ್ನಮಲೈನಲ್ಲಿ ಪರ್ವತವನ್ನೇ ಶಿವನೆಂದು ಪರಿಗಣಿಸಲಾಗುತ್ತೆ. ಆದ್ದರಿಂದ ದೇವಾಲಯದಲ್ಲಿರುವ ಭಗವಂತನಂತೆ ಪರ್ವತವನ್ನ ಸುತ್ತುವುದು ವಾಡಿಕೆ. ಪರ್ವತವನ್ನ ಸುತ್ತಲು ಎರಡು ಮಾರ್ಗಗಳಿವೆ. ಪರ್ವತದ ಉದ್ದಕ್ಕೂ ಇರುವ ಹಾದಿಗಳು ಕಲ್ಲು ಮುಳ್ಳುಗಳಿಂದ ಕೂಡಿದ ಕಠಿಣವಾದ ಮಾರ್ಗವಾಗಿರುತ್ತೆ. ಇನ್ನು ಇಲ್ಲಿ ಇಂದ್ರಲಿಂಗ, ಅಗ್ನಿಲಿಂಗ, ಯಮಲಿಂಗ, ನೈತಿಲಿಂಗ, ವಾಯುಲಿಂಗ, ಕುಬೇರಲಿಂಗ, ವರುಣಲಿಂಗ ಮತ್ತು ಈಶಾನ್ಯ ಲಿಂಗಗಳಂತಹ 8 ಲಿಂಗಗಳು ಮತ್ತು ರಮಣ ಮಹರ್ಷಿ, ಶೇಷಾದ್ರಿ ಸ್ವಾಮಿ ಮತ್ತು ವಿಸಿರಿ ಸ್ವಾಮಿಯರ ಸಮಾಧಿಗಳು ಜನರು ಸಾಮಾನ್ಯವಾಗಿ ನಡೆಯುವ ಹಾದಿಯಲ್ಲಿ ಸಿಗುತ್ತೆ. ಜನರು ಎಲ್ಲಾ ದಿನಗಳಲ್ಲಿ ಪರ್ವತವನ್ನ ಪ್ರದಕ್ಷಿಣೆ ಹಾಕಿದರೂ ಹುಣ್ಣಿಮೆಯ ದಿನದಂದು ಪ್ರದಕ್ಷಿಣೆ ಹಾಕುವುದು ಶುಭವೆಂದು ಪರಿಗಣಿಸಲಾಗುತ್ತೆ. ಈ ಪರ್ವತವು ಯುಗ ಯುಗಗಳಾದಂತ ಹಾನಿಗೊಳಗಾಗದೆ ಉಳಿದಿತ್ತು ಎಂದು ನಂಬಲಾಗಿದೆ. ಆದ್ದರಿಂದ ಇದು ಕೃತಯುಗದಲ್ಲಿ ಅಗ್ನಿ ಪರ್ವತವಾಗಿ, ತ್ರೇತಾಯುಗದಲ್ಲಿ ಮಾಣಿಕ್ಯ ಪರ್ವತವಾಗಿ, ದ್ವಾಪರ ಯುಗದಲ್ಲಿ ಪೋನ್ ಪರ್ವತವಾಗಿ ಮತ್ತು ಕಲಿಯುಗದಲ್ಲಿ ಕಲ್ ಪರ್ವತವಾಗಿ ಮಾರ್ಪಟ್ಟಿದೆ ಎಂದು ನಂಬಲಾಗಿದೆ. ತಿರುವನ್ನಮಲೈ ನಗರವು 8 ದಿಕ್ಕುಗಳಲ್ಲಿ 8 ಲಿಂಗಗಳನ್ನ ಹೊಂದಿರುವ ಅಷ್ಟಭುಜಾಕೃತಿಯ ರಚನೆಯಲ್ಲಿದೆ. 8 ಲಿಂಗಗಳು ಇಂದ್ರಲಿಂಗ, ಅಗ್ನಿಲಿಂಗ, ಯಮಲಿಂಗ, ನೃತಿಲಿಂಗ, ವಾಯುಲಿಂಗ, ಕುಬೇರಲಿಂಗ, ವರುಣಲಿಂಗ ಮತ್ತು ಈಶಾನ್ಯ ಲಿಂಗ. ತೇವರಂನ ಕೃತಿಯಲ್ಲಿ ಹೊಗಳಲ್ಪಟ್ಟ ಪ್ರಾಚೀನ ಅನ್ನಮಲೈ ದೇವಾಲಯವು ಬೆಟ್ಟದ ಬಲಭಾಗದಲ್ಲಿದೆ. ಈ ಬೆಟ್ಟದ ಸುತ್ತಳತೆ 14 ಕಿಲೋಮೀಟರ್. ಈ ಬೆಟ್ಟದ ಮೇಲೆ ಇನ್ನು ಅನೇಕ ಸಿದ್ಧರು ವಾಸಿಸುತ್ತಿದ್ದಾರೆ ಎಂದು ಹೇಳಲಾಗುತ್ತೆ. ಬೆಟ್ಟವನ್ನ ಸುತ್ತುವಾಗ ಜನರು ಎಡಭಾಗದಲ್ಲಿ ನಡೆಯಬೇಕು. ಯಾಕಂದ್ರೆ ಸಿದ್ಧರು, ಯೋಗಿಗಳು ಮತ್ತು ದೇವತೆಗಳು ಪರ್ವತದ ಬಲಭಾಗದಲ್ಲಿ ನಡೆಯುತ್ತಾರೆ ಎಂದು ನಂಬಲಾಗಿದೆ. ಇನ್ನು ಬೆಟ್ಟವನ್ನ ಸುತ್ತುವಾಗ ಶಾಂತವಾಗಿ ನಡೆಯಬೇಕು ಮತ್ತು ಆತುರದಿಂದ ವೇಗವಾಗಿ ಅಥವಾ ಇತರರನ್ನ ಕೆಡವುತ್ತಾ ನಡೆಯಬಾರದು. ಗರ್ಭಗುಡಿಗೆ ಸಂಬಂಧಪಟ್ಟ ಹಾಗೆ ಗರ್ಭಗುಡಿಯಲ್ಲಿರುವ ದೇವರು ಶಿವದೇವರಾಗಿದ್ದು ಅರುಣಾಚಲೇಶ್ವರ ಅಥವಾ ತಿರುವನ್ನಮಲೈಯಾಗಿ ಪೂಜಿಸಲ್ಪಡುತ್ತಾನೆ. ದೇವರು ಪೂರ್ವಕ್ಕೆ ಮುಖ ಮಾಡಿದ್ದಾರೆ. ನಂದಿ ಮತ್ತು ಸೂರ್ಯದೇವರುಗಳ ದೇವಾಲಯಗಳು ಇಲ್ಲಿ ಇದೆ. ದೇವಾಲಯದ ಗೋಡೆಗಳ ಹಿಂದೆ ವಿಷ್ಣುವಿನ ಅವತಾರವಾದ ವೇಣುಗೋಪಾಲ ಸ್ವಾಮಿಯ ವಿಗ್ರಹವಿದೆ. ಗರ್ಭಗುಡಿಯೊಳಗೆ ಸೋಮಸ್ಕಂದರ, ದುರ್ಗಾ, ಚಂಡಿಕೇಶ್ವರ, ಗಜಲಕ್ಷ್ಮಿ, ಅರುಮುಗಸ್ವಾಮಿ, ದಕ್ಷಿಣಮೂರ್ತಿ, ಸ್ವರ್ಣಭೈರವ, ನಟರಾಜ, ಲಿಂಗೋದ್ಭವ ಮತ್ತು ಶಿವಲಿಂಗದ ವಿಗ್ರಹಗಳಿವೆ. ಇವುಗಳೆಲ್ಲ ಮೊದಲ ಪ್ರದಕ್ಷಿಣೆಯಲ್ಲಿ ಇದೆ. ಎರಡನೇ ಪ್ರದಕ್ಷಿಣೆಯಲ್ಲಿ ಉನ್ನಮಲೈ ಅಂದ್ರೆ ಪಾರ್ವತಿ ಅಮ್ಮನ್ ದೇವಾಲಯ ಇದೆ. ಅಮ್ಮನ್ ನಿಂತಿರುವಂತೆ ಚಿತ್ರಿಸಲಾಗಿದೆ. ಬಲಿಪೀಠ ಮತ್ತು ಧ್ವಜಸ್ತಂಭದ ಉತ್ತರಕ್ಕೆ ಸಂಬಂಧ ವಿನಾಯಕ ನಿಲ್ಲಿಸಿದ್ದಾನೆ. 1000 ಅಡಿ ಮಂಟಪದ ದಕ್ಷಿಣಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಅರ್ಪಿತವಾದ ಒಂದು ಸಣ್ಣ ದೇವಾಲಯ ಮತ್ತು ಒಂದು ದೊಡ್ಡ ಕೊಲ್ಲವು ಕಂಡುಬರುತ್ತೆ. ತಿರುವನ್ನಮಲೈ ದೇವಾಲಯಕ್ಕೆ ತನ್ನದೇ ಆದ ಧಾರ್ಮಿಕ ಮಹತ್ವ ಇದೆ. ಪಂಚಭೂತ ಸ್ಥಳಗಳು ಎಂದು ಕರೆಯಲ್ಪಡುವ 5 ಶಿವ ದೇವಾಲಯಗಳಲ್ಲಿ ಅರುಣಾಚಲೇಶ್ವರ ದೇವಾಲಯ ಕೂಡ ಒಂದು. ಇವು ಪ್ರಕೃತಿಯ ಪ್ರತಿಯೊಂದು ಅಂಶಗಳನ್ನ ಪ್ರತಿನಿಧಿಸುತ್ತೆ ಎಂದು ನಂಬಲಾಗಿದೆ. ಭೂಮಿ, ನೀರು, ಗಾಳಿ, ಆಕಾಶ ಮತ್ತು ಬೆಂಕಿ. ಇಲ್ಲಿ ಬೆಂಕಿಯ ಬೃಹತ್ ಸ್ತಂಭವಾಗಿ ಕಾಣಿಸಿಕೊಂಡ ಶಿವನ ತಲೆ ಮತ್ತು ಪಾದಗಳನ್ನ ಬ್ರಹ್ಮ ಮತ್ತು ವಿಷ್ಣು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ ಎಂದು ಹೇಳಲಾಗುತ್ತೆ. ದೇವಾಲಯದಲ್ಲಿರುವ ಮುಖ್ಯ ಶಿವಲಿಂಗವಾದ ಅಗ್ನಿಲಿಂಗವು ಕರ್ಮ, ಒಳ್ಳೆಯತನ, ಸ್ವಯಂಭೂ ತ್ಯಾಗ ಮತ್ತು ಅಗ್ನಿಕಲ್ಪದ ಕೊನೆಯಲ್ಲಿ ಸನ್ಯಾಸಿ ಜೀವನದಿಂದ ವಿಮೋಚನೆಯನ್ನ ಸಂಕೇತಿಸುತ್ತೆ. ಮಾನವ ದೇಹದ ತಾಂತ್ರಿಕ ಚಕ್ರಗಳನ್ನ ಪ್ರತಿನಿಧಿಸುವ ಶಿವ ದೇವಾಲಯಗಳನ್ನ ಆಧಾರ ಸ್ಥಳಗಳು ಎಂದು ಕರೆಯಲಾಗುತ್ತೆ. ಮಣಿಪುರ ಚಕ್ರವನ್ನ ಉಲ್ಲೇಖಿಸಿ ಅರುಣಾಚಲೇಶ್ವರ ದೇವಾಲಯವನ್ನ ಮಣಿಪುರಕ ಸ್ಥಳ ಎಂದು ಕರೆಯಲಾಗುತ್ತೆ. ಇದು ಅನ್ನಮಲೈಯಾರ್ ದೇವಸ್ಥಾನ ಅಥವಾ ಅರುಣಾಚಲೇಶ್ವರ ದೇವಾಲಯದ ಬಗ್ಗೆ ಸ್ವಲ್ಪ ಮಾಹಿತಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೇನೆ ಚಾನಲ್ಗೂ ಒಂದು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.